SMART NEWS KANNADA ವಾಹಿನಿಯ ವೀಕ್ಷಕರಿಗೆ ನಮಸ್ಕಾರ. ಇಂದು ಮಲೆಬೆನ್ನೂರು ಪುರಸಭೆ ವ್ಯಾಪ್ತಿಯ ಮನೆ ಮನೆಗಳಿಂದ ಸಂಗ್ರಹಿಸಿ ಬೇರ್ಪಡಿಸಿದ ಹಸಿ ಕಸ ತ್ಯಾಜ್ಯ ಮತ್ತು ಒಣ ತ್ಯಾಜ್ಯ ಮರುಬಳಕೆ ವಸ್ತುಗಳನ್ನು ಬಹಿರಂಗ ಹರಾಜು ಮಾಡುವ ಮೂಲಕ ಮಾರಾಟ ಮಾಡಲಾಯಿತು. ಹಸಿ ತ್ಯಾಜ್ಯವನ್ನು ಸುಮಾರು ಇಪ್ಪತ್ತೈದು ಟನ್ ಸೀಟ್ ಮಾದರಿಯಲ್ಲಿ ಸಂಗ್ರಹಿಸಿದ ಹಸಿ ತ್ಯಾಜ್ಯವನ್ನು ಬಹಿರಂಗ ಹರಾಜು ಮೂಲಕ ಸ್ಥಳೀಯ ರೈತರಿಗೆ ಐವತ್ತೈದು ಸಾವಿರದ ನೂರು ರುಗಳಿಗೆ ಮಾರಾಟ ಮಾಡಲಾಯಿತು ಹಾಗೂ ಒಣ ತ್ಯಾಜ್ಯ ಸಂಗ್ರಹಣಾ ಸಂಗ್ರಹಿಸಿದ ಮರುಬಳಕೆ ವಸ್ತುಗಳನ್ನು ಮಾರಾಟ ಮಾಡಲಾಯಿತು. ರು ಹತ್ತು ಸಾವಿರ ರುಗಳಿಗೆ ಸುಮಾರು ನೂರ ಐವತ್ತು ಕೆಜಿ ಮರುಬಳಕೆ ವಸ್ತುಗಳನ್ನು ಮಾರಾಟ ಮಾಡಲಾಯಿತು. ಹಿಂದಿನ ಸಾಲಿನ ದರಕ್ಕಿಂತ ಕಡಿಮೆ ದರವನ್ನು ಗುಜರಿ ಮಾಲೀಕರು ದರ ನಿಗದಿಪಡಿಸಿರುವುದರಿಂದ ಒಣ ತ್ಯಾಜ್ಯ ಸಂಗ್ರಹ ಘಟಕದ ವಿವಿಧ ಬಗೆಯ ಪ್ಲಾಸ್ಟಿಕ್ ವಾಟರ್ ಬಾಟಲ್ ರಟ್ಟುಗಳು ಮರು ಹರಾಜು ಮಾಡಲು ನಿರ್ಧರಿಸಲಾಯಿತು. ಈ ಒಂದು ಹರಾಜಿನಲ್ಲಿ ಪುರಸಭೆಯ ಅಧ್ಯಕ್ಷರು ಮತ್ತು ಮುಖ್ಯ ಅಧಿಕಾರಿಗಳು, ಇಂಜಿನಿಯರ್ಗಳು ಭಾಗಿಯಾಗಿದ್ದು, ರಾಘವೇಂದ್ರ, ಆರೋಗ್ಯ ನಿರೀಕ್ಷಕರಾದ ಶಿವರಾಜ್, ಅವಿನಾಶ್, ಪುರಸಭೆಯ ಸದಸ್ಯರುಗಳಾದ ಸಿದ್ದಣ್ಣ ಬೋವಿ, ಕುಮಾರ್, ಆರೀಫ್, ರುಸ್ತುಂ ಅಲಿ, ಖಲೀಲ್, ಇನ್ನು ಅನೇಕ ಸದಸ್ಯರುಗಳು ಹಾಗೂ ಪೌರ ಕಾರ್ಮಿಕರು ಈ ಒಂದು ಹರಾಜಿನಲ್ಲಿ ಪಾಲ್ಗೊಂಡಿದ್ದರು. ವರದಿ ತೌಫಿಕುಲ್ಲಾ, SMART NEWS KANNADA, Malebennur.
ನಲವತ್ತಾರು ಮುನ್ನೂರು.
ಏನೇ ಚೋಡವಾ
ನಲವತ್ತಾರು ಮುನ್ನೂರು.
ನಲವತ್ತಾರು ಮುನ್ನೂರು ಎರಡು ಸರಿ.
ನಲವತ್ತಾರು ಸಾವಿರದ ಮುನ್ನೂರು ಎರಡು ಸರಿ ಹೇಳ್ರಪ್ಪ.
ಆರ್ ಸಾವಿರದ ಮುನ್ನೂರು.
ನಲವತ್ತಾರು
ಆರ್ ಸಾವಿರದ ಮುನ್ನೂರು.
ನಲವತ್ತಾರು ಸಾವಿರದ ಮುನ್ನೂರು ಎರಡು ಸರಿ.
ಆರ್ ಸಾವಿರದ ಮುನ್ನೂರು.
ನಲವತ್ತಾರೂವರೆ.
ನಲವತ್ತಾರೂವರೆ. ಆರೂವರೆ ಸಾವಿರ ರೂಪಾಯಿ. ನಲವತ್ತಾರೂವರೆ ಸಾವಿರ.
ಮಾಲೈತಿ, ಮಾಲೈತಪ್ಪ,
ನಲವತ್ತಾರೂವರೆ ಸಾವಿರ.
ಮಾಲೈತಿ, ಮಾಲೈತಿ,
ನಲವತ್ತಾರೂವರೆ ಸಾವಿರ.
ಮಾಲೈತಿ, ಮಾಲೈತಿ.
ಆರ್ನೂರು ಗಿರಿ, ಆರ್ನೂರು ಗಿರಿ. ನಲವತ್ತಾರು ಆರ್ನೂರು.
ಸಾರಿ ಹೇಳಪ್ಪ ನೀನು. ಹಿಂಗನೆ ಸಾರಿ ಸಾರಿ ಹೇಳ್ಕಂತ ಹೋದ್ರೆ ಗಡ ಗಡಗಡ ಆಗ್ತತಿ.
ನಲವತ್ತಾರು ಆರ್ನೂರು ಒಂದ್ಸರಿ.
ನಲವತ್ತಾರು ಆರ್ನೂರು. ನಲವತ್ತಾರು ಆರ್ನೂರು.
ಒಂದ್ಸರಿ.
ಆರ್ ಸಾವಿರದ ಆರ್ನೂರು.
ನಿಂದಲ್ಲ ಅಂತ ಅದು.
ಆರ್ ಸಾವಿರದ ಆರ್ನೂರು.
ಆರ್ ಸಾವಿರದ ಆರುನೂರು ಎರಡು ಸರಿ.
ನಲವತ್ತಾರು ಆರ್ನೂರು.
ಎರಡು ಸರಿ.
ಆರ್ ಸಾವಿರದ ಆರ್ನೂರು. ಗಿರೀಶಣ್ಣ. ಆರ್ ಸಾವಿರದ ಆರ್ನೂರು.
ಏ ಗಿರಿ ಅರವತ್ತ.
ಆರ್ ಸಾವಿರದ ಆರ್ನೂರು.
ನಲವತ್ತಾರು ಆರ್ನೂರು ಎರಡು ಸರಿ.
ಆರ್ ಸಾವಿರದ ಆರ್ನೂರು.
ಎರಡು ಸರಿ.
ನಲವತ್ತಾರು ಆರ್ ಸಾವಿರ ಆರ್ನೂರು. ನಲವತ್ತಾರು ಆರ್ನೂರು.
ಎರಡು ಸರಿ.
ನಲ್ವತ್ತೇಳು ಸಾವಿರ
ನಲವತ್ತೇಳು ಸಾವಿರ.
ನಲವತ್ತೇಳು ಸಾವಿರ. ನಲವತ್ತೇಳು ಸಾವಿರ ಒಂದ್ಸರಿ.
ನಲವತ್ತೇಳು ಸಾವಿರ.
ನಲವತ್ತೇಳು ಸಾವಿರ ಒಂದ್ಸರಿ.
ನಲವತ್ತೇಳು ಸಾವಿರ. ನಲವತ್ತೇಳು ನೂರು.
ಏಳು ನೂರು ಗಿರೀಶ್.
ಗಿರೀಶಣ್ಣ.
ಗಿರಿ ಗಿರಿ ಏಳು ನೂರು.
ನಲವತ್ತೇಳು ನೂರು ಗಿರೀಶಣ್ಣ.
ನಲವತ್ತೇಳು ಸಾವಿರದ ಒಂದು ನೂರು ರೂಪಾಯಿ ಒಂದ್ಸರಿ.
ನಲವತ್ತೇಳು ನೂರು ಗಿರೀಶಣ್ಣ. ನಲವತ್ತೇಳು ನೂರು ಗಿರೀಶಣ್ಣ.
ಒಂದ್ಸರಿ.
ಒಂದ್ಸರಿ.
ನಲವತ್ತೇಳು ನೂರು ಗಿರೀಶಣ್ಣ.
ಒಂದ್ಸರಿ.
ನಲವತ್ತೇಳು ನೂರು ಗಿರೀಶಣ್ಣ.
ಎರಡು ಸರಿ.
ಎರಡು ಸರಿ.
ನಲವತ್ತೇಳು ನೂರು ಗಿರೀಶಣ್ಣ. ನಲವತ್ತೇಳು ನೂರು.
ಹೋಗತ್ರಪ್ಪ.
ಯಾರಿಗೆ?
ಗಿರೀಶ್ ಅಣ್ಣ ನಲವತ್ತೇಳು ನೂರು.
ಗಿರೀಶಣ್ಣ ನಲವತ್ತೇಳು ನೂರು, ನಲವತ್ತೇಳು ಸಾವಿರದ ನೂರು,
ಎರಡು ಸರಿಯಪ್ಪ.
ಎರಡೂವರೆ ಹೇಳ್ರಿ.
ನಲವತ್ತೇಳು
ಎರಡೂವರೆ ಸರಿ.
ನಲವತ್ತೇಳು ಸಾವಿರದ ನೂರು ರೂಪಾಯಿ ಗಿರೀಶಣ್ಣ ಹೋಗತ್ರಪ್ಪ.
ಎರಡೂವರೆ ಸರಿ.
ನಲವತ್ತೇಳು ಸಾವಿರದ ನೂರು,
ನೂರು. ನಲವತ್ತೇಳು ಸಾವಿರದ ನೂರು.
ನಲವತ್ತೇಳು ಸಾವಿರದ ನೂರು.
ಏ ಐನೂರು ಅನ್ನಪ್ಪ, ಅವನು ಐನೂರು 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 ನೋಡ್ರಿ.
ಎರಡೂವರೆ ಸರಿ.
ಯಾರ್ದು?
ಕುಮಾರ.
ನಲವತ್ತೇಳು ಐನೂರು, ಏಳುವರೆ ಸಾವಿರ ರೂಪಾಯಿ.
ಕುಮಾರಣ್ಣ ನೀನ್ ತಾನೆ?
ನಲವತ್ತೇಳುವರೆ ಸಾವಿರ.
ಯಾರು? ಕುಮಾರಣ್ಣಂದ?
ಕುಮಾರಸ್ವಾಮಿ.
ಕುಮಾರಣ್ಣ.
ನಲವತ್ತೇಳುವರೆ,
ನಲವತ್ತೇಳುವರೆ.
ಜೆ ಡಿ ಎಸ್ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ.
ನಲವತ್ತೇಳುವರೆ ಒಂದ್ ಸಾರಿ, ನಲವತ್ತೇಳುವರೆ ಒಂದ್ ಸಾರಿ,
ನಲವತ್ತೇಳುವರೆ ಎರಡ್ ಸರಿ.
ನಲವತ್ತೇಳುವರೆ. ಅಣ್ಣ ಮಾತಾಡ್ಬೇಡ ಅಣ್ಣ, ಇಲ್ಲಿ ಏನು ಕೇಳ್ತಲ್ಲ. ನಲವತ್ತೇಳುವರೆ, ನಲವತ್ತೇಳುವರೆ, ನಲ್ ನಲವತ್ತೇಳು ಆರ್ನೂರು, ನಲವತ್ತೇಳು ಆರ್ನೂರು.
ನಲವತ್ತೇಳುವರೆ ಎರಡ್ ಸರಿ. ಗಿರೀಶಣ್ಣ.
ನಲವತ್ತೆಂಟು, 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 ನಲವತ್ತೆಂಟು ಸಾವಿರ, ನಲವತ್ತೆಂಟು, ನಲವತ್ತೆಂಟು, ನಲವತ್ತೆಂಟು
ನಲವತ್ತೆಂಟು.
ಯಾರ್ದಪ್ಪ?
ನಲವತ್ತೆಂಟು ಒಂದ್ಸಾರಿ.
ಹೇಳ್ರಿ.
ಹೆಸರು ಹೇಳಿ ಹೇಳ್ರಿ.
ನಲವತ್ತೆಂಟು ಒಂದ್ಸಾರಿ ಎಲ್ಲಪ್ಪ ಮಲ್ಲೇಶಿ.
ಮಲ್ಲೇಶಿಂದ. ಹಾ, ಹಂಗ ಹೇಳ್ರಿ ಜೋರಾಗಿ.
ನಲವತ್ತೆಂಟು ಸಾವಿರ ರೂಪಾಯಿ ಒಂದ್ ಸರಿ.
ನಲವತ್ತೆಂಟು, ನಲವತ್ತೆಂಟು,
ಒಂದ್ಸಾರಿ.
ನಲವತ್ತೆಂಟು ನೂರು. ನಲವತ್ತೆಂಟು ನೂರು ಅಂತೆ ಗಿರೀಶಣ್ಣ.
ನಲವತ್ತೆಂಟು ನೂರು.
ನಲವತ್ತೆಂಟು ಸಾವಿರದ ನೂರು.